Hi, welcome back to our channel Harini Selvakumar Natural Life Kannada vlog. So ಇವಾಗ ಇವತ್ತು ಸ್ಯಾಟರ್ಡೇ ಈವ್ನಿಂಗ್ ಆಗಿದೆ. ಸೊ ನಾವು ಮತ್ತು ಮಮ್ಮಿ, ಏಂಜಲ್ ಎಲ್ಲ ಸೇರಿಕೊಂಡು ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ ಹೊರಟಿದ್ದೀವಿ. ಈಗ ನೈಟ್ ಆಗಿದೆ, ಟೈಮ್ ಬಂದು ಏಳು ಹತ್ತು. ಸೊ ಈಗ ಹಂಗೆ ನಾನು ವಿಡಿಯೋ ಮಾಡ್ತೀನಿ ಹೇಗೆ ಹೋಗಿ ತಲುಪ್ತೀವಿ ಅಂತ ಹೇಳಿ. ಸೊ ನಾಳೆ ಧರ್ಮಸ್ಥಳಕ್ಕೆ ಹೋಗಿ ಹಾಗೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಬರಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ನೋಡೋಣ ನಮ್ಮ ಜರ್ನಿ ಹೇಗೆ ಸಕ್ಸಸ್ಫುಲ್ ಆಗುತ್ತೆ ಅಂತ ಹೇಳಿ. ಸೊ ನಾನು ಮತ್ತೆ ಸಿಗ್ತೀನಿ.
ನಮ್ಮ ಮಮ್ಮಿ ನಮ್ಮ ಮನೆಗೆ ಕ್ರಿಸ್ಮಸ್ಗೆ ಅಂತ ಬಂದಾಗಲೇ ನನ್ನನ್ನು ಧರ್ಮಸ್ಥಳಕ್ಕೆ ಕರ್ಕೊಂಡೋಗು, ಕುಕ್ಕೆ ಸುಬ್ರಹ್ಮಣ್ಯ ಕರ್ಕೊಂಡೋಗು, ನಾನು ಹೋಗಬೇಕು ಅಂತ ಇದ್ದೀನಿ ಅಂತ ಹೇಳಿ ಹೇಳಿದರು. ಹಾಗಾಗಿ ನಾನು ಕ್ರಿಸ್ಮಸ್ ಮುಗೀಲಿ ಹೋಗೋಣ ಅಂತ ಹೇಳಿದೆ. ಸೊ ಈಗ ಕ್ರಿಸ್ಮಸ್ ಎಲ್ಲ ಮುಗೀತು, ಹಾಗಾಗಿ ನಾಳೆ ಸಂಡೇ ಇದೆ ಅಂತ ಹೇಳಿಬಿಟ್ಟು ಇವತ್ತು ಸ್ಯಾಟರ್ಡೇ ಈವ್ನಿಂಗ್ ಡ್ಯೂಟಿ ಮುಗಿಸ್ಕೊಂಡು ಬಂದು ಈಗ ನಾನು ನಮ್ಮಮ್ಮನ ಧರ್ಮಸ್ಥಳ ಮತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೊರಟಿದ್ದೀನಿ. ಸೊ ಬಸ್ ಸ್ಟ್ಯಾಂಡಲ್ಲಿ ಈಗ ಬಸ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ತುಂಬ ರಶ್ಶು ಬಸ್ಸು, ನಮಗೆ ಹೋಗುವಾಗ ಸೀಟೇ ಸಿಕ್ಕಲಿಲ್ಲ. ಸೊ ಡ್ರೈವರ್ ಹತ್ರ ಎನ್ ಎಂಜಿನಲ್ಲಿ ಮೇಲೆ ಒಂಥರ ಡುಬ್ಬ ಥರ ಇರುತ್ತಲ್ಲ, ಅದ್ರ ಮೇಲೆ ಕೂತ್ಕೊಂಡು ಹೋಗಿದ್ದಾಯಿತು. ಸೊ ನಮ್ಮ ಮಮ್ಮಿ ಪಪ್ಪ ಕೆಳಗಡೆ ಕೂತಿದ್ರು. ಸೊ ಇದು ನಮ್ಮ ನಾವು ಹೋಗುವಂಥ ಚರ್ಚು. ಸೊ ಅದ್ರದ್ದೊಂದು ನೈಟ್ ವ್ಯೂ ಚೆನ್ನಾಗಿತ್ತಲ್ಲ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಬಸ್ ಸ್ಟ್ಯಾಂಡ್ಗೆ ಬಸ್ ಸ್ಟ್ಯಾಂಡಲ್ಲಿ ನಿಂತಾಗ ನಮ್ಮ ಚರ್ಚ್ ಕಾಣುತ್ತೆ. ಸೊ ತುಂಬ ಚೆನ್ನಾಗಿತ್ತಲ್ಲ ಅಂತ ಹೇಳಿ ಅದೊಂದು ವಿಡಿಯೋ ಮಾಡಿದೆ. ನೋಡಿ, ಸೀಟ್ ಸಿಗದೆ ಮಮ್ಮಿ ಪಪ್ಪ ಅಲ್ಲಿ ಕೂತ್ಕೊಂಡಿದ್ದಾರೆ ಕೆಳಗಡೆ. ಸೊ ನಮ್ಮಿಬ್ಬರನ್ನ ಡ್ರೈವರ್ ಹತ್ರ ಇಂಜಿನ್ ಇರುತ್ತಲ್ಲ, ಪಾಪ ಅವರೇ ಡ್ರೈವರೇ, ಪರವಾಗಿಲ್ಲ ಇಲ್ಲೇ ಕೂತ್ಕೊಳ್ಳಿ ಅಂತ ಅಂದರು. ನಾನು ಏಂಜಲ್ ಇಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ಕೂತಿದ್ವಿ. ನನಗೆ ಬಸ್ಸು ಬ್ಯಾಕ್ ಸೈಡ್ ಹೋದರೂ ಆಗಲ್ಲ.
ನಮ್ಮ ಏಂಜಲ್ಗಂತೂ ನೆಗಡಿ ಆಗಿ ಬೇಡ ಅವಳ ಕತೆ.
ಧರ್ಮಸ್ಥಳಕ್ಕೆ ಬಂದಾಗ ಟೆನ್ ತರ್ಟಿ ಆಗಿತ್ತು. ಸೊ ರೂಮ್ ಬುಕ್ ಮಾಡೋಣ ಅಂತ ಬಂದ್ವಿ. ರೂಮಲ್ಲಿ ಎಲ್ಲ ರಶ್ ಆಗಿತ್ತು. ಸೊ ನಮಗೆ ರೂಮ್ ಕೂಡ ಸಿಗಲಿಲ್ಲ. ಅಲ್ಲಿ
ಧರ್ಮಸ್ಥಳದಲ್ಲಿ ಇದ್ದೀವಿ, ರೂಮೆಲ್ಲ ಖಾಲಿ ಇಲ್ಲ. ಸೊ ಚಾಪೆ ತೊಗೊಂಡು ಮಲ್ಕೊಂಡಿದ್ವಿ. ಇಲ್ಲಿ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಇವಾಗ ಒಂದೊಂದು ಮಸಾಲೆ ದೋಸೆ ತಿನ್ಕೊಂಡು ಬಂದ್ವಿ. ಸೊ ಮಮ್ಮಿಗೆ ಪಾರ್ಸಲ್ ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ತುಂಬ ರಶ್ ಇದೆ ಧರ್ಮಸ್ಥಳ. ಸೊ ಆಷಾಢ ಮಾಸ ಅಲ್ವಾ, ಹಾಗಾಗಿ ರಶ್ ಜಾಸ್ತಿ.
ರೂಮ್ ಸಿಗುತ್ತೆ ಅನ್ನೋ ಇಂಟೆನ್ಷನಲ್ಲಿ ಹೋಗಿದ್ವಿ. ಸೊ ಅಲ್ಲಿ ರೂಮ್ ಸಿಗಲಿಲ್ಲ. ಸೊ ನಾವು ಬೆಡ್ಶೀಟ್ ಕೂಡ ತೊಗೊಂಡೋಗಿರಲಿಲ್ಲ. ಸೊ ಅಲ್ಲೇ ಎರಡು ಚಾಪೆ ಬಾಡಿಗೆಗೆ ತೊಗೊಂಡು ಹಾಸ್ಕೊಂಡು ಕೂತಿದ್ವಿ. ಪಕ್ಕದಲ್ಲಿದ್ದವರು ಒಂದು ಬೆಡ್ಶೀಟ್ ಕೊಟ್ಟರು. ಸೊ ಅದನ್ನು ನಾನು ಏಂಜಲ್ ಶೇರ್ ಮಾಡ್ಕೊಂಡು ಹೊತ್ಕೊಂಡ್ವಿ. ಮಮ್ಮಿಗೆ ಮಮ್ಮಿ ಹತ್ರ ಒಂದು ಸಣ್ಣ ಬೆಡ್ಶೀಟ್ ಇತ್ತು. ಸೊ ಅದನ್ನು ತೊಗೊಂಡು ಅವ್ರು ಹೊತ್ಕೊಂಡ್ರು. ನೋಡಿ, ಈ ಥರ ಹಿಂಗೆ ಎರಡು ಚಾಪೆ ತೊಗೊಂಡು ಅಲ್ಲೇ ಅಂದರೆ ರೂಮ್ ಕಾರ್ನರಲ್ಲಿ ಎಲ್ಲರೂ ಮಲಗ್ತಾರೆ. ಸೊ ನಾವು ಕೂಡ ಅಲ್ಲೇ ಮಲಗಿದ್ವಿ. ಸೊ ನಾವಿಬ್ಬರು ಮಸಾಲೆ ದೋಸೆ ತಿನ್ಕೊಂಡು ಬಂದಿದ್ವಿ. ಮಮ್ಮಿಗೆ ಪಾರ್ಸಲ್ ಕಟ್ಕೊಂಡು ಬಂದಿದ್ವಿ. ಈಗ ಮಮ್ಮಿ ತಿಂತಿದ್ದಾರೆ. ಒಂದೊಂದು ಟೈಮ್ ಪರಿಸ್ಥಿತಿ ನಾವು ಅಂದ್ಕೊಳ್ಳೋದಕ್ಕಿಂತ ಇದಾಗ್ಬಿಡುತ್ತೆ. ಸೊ ನಾವು ಅಂದ್ಕೊಂಡಾಗೆಲ್ಲ ಏನೂ ಆಗಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ. ರೂಮ್ ಸಿಗುತ್ತೆ, ಆರಾಮ್ಸೆ ಮಲ್ಗೋಣ ಅಂತ ಹೋದ್ವಿ. ಚಳಿ ಬೇರೆ, ಬೇಡ ಕತೆ. ಮತ್ತೆ ಬೆಳಗ್ಗೆ ಎದ್ದು ಐದು ಗಂಟೆಗೆ ತಣ್ಣೀರು ಸ್ನಾನ ಹೇಗಿರುತ್ತೆ ನೆನ್ಸ್ಕೊಳ್ಳಿ. ಈ ಒಂದು ಧನುರ್ಮಾಸ, ಆಷಾಢ ಮಾಸ. ಸೊ ನನಗೆ ಯಾವ ಮಾಸ ಅಂತ ಕರೆಕ್ಟಾಗಿ ಗೊತ್ತಿಲ್ಲ, ಸಾರಿ, ನನಗೆ ಆ ಮಾಸಗಳೆಲ್ಲ ಗೊತ್ತಾಗಲ್ಲ. ಆ್ಯಂಡ್ ಚಳಿ ಒಟ್ಟಿನಲ್ಲಿ ಅಲ್ಲ, ಆ ಚಳಿ ಟೈಮಲ್ಲಿ ಈ ಥರ ತಣ್ಣೀರು ಸ್ನಾನ ಮಾಡಿಕೊಂಡು ದೇವ್ರ ದರ್ಶನ ದರ್ಶನಕ್ಕೆ ಹೋಗಬೇಕು ಅಂತ. ಸದ್ಯ ಒಂದು ದೇವ್ರ ಕೃಪೆಯಿಂದ ಸ್ವಲ್ಪ ಬೆಚ್ಚಗೆ ನೀರು ಬರ್ತಾಯಿತ್ತು ನಲ್ ನಲ್ಲಿಲಿ. ಸ್ನಾನ ಮಾಡ್ಕೊಂಡು ಈಗ ಹೊರಗಡೆ ಬಂದು ಚಳಿಗೋಸ್ಕರ ಕಾಫಿ ಕುಡಿತಾ ಇದ್ದೀವಿ. ಆ ಟೈಮಲ್ಲಿ ಬಿಸಿ ಬಿಸಿ ಕಾಫಿ ಸಿಕ್ಕಿದ್ರೆ ಸ್ವರ್ಗ ಅನಿಸುತ್ತೆ ಚಳಿ ಟೈಮಲ್ಲಿ. ನಾನಂತೂ ಫಸ್ಟ್ ಕಾಫಿ ಕುಡಿದೆ ಮುಂದೆ ಹೆಜ್ಜೆ ಇಡೋದು ಅಂತ ತೀರ್ಮಾನ ಮಾಡಿಬಿಟ್ಟೆ. ಸೊ ಈಗ ಕಾಫಿ ತೊಗೊಂಡು ಕುಡಿತಾ ಇದ್ದೀವಿ. ಸೊ ಈಗ ಮತ್ತೆ ಹೋಗಿ ನಾವು ದೇವ್ರ ದರ್ಶನಕ್ಕೆ ನಿಂತರೆ ಗೊತ್ತಲ್ಲ, ದೇವ್ರ ದರ್ಶನ ತುಂಬ ಬೇಗ ಸಿಗಲ್ಲ. ತುಂಬ ಸುತ್ತೊಡೆದು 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 ದೇವ್ರನ್ನ ನೋಡಬೇಕು. ಸೊ ಹಾಗಾಗಿ ನಾವು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ರೆಡಿ ಸ್ನಾನ ಮಾಡಿ ರೆಡಿಯಾಗಿ ಈಗ ಹೊರಟಿದ್ವಿ. ಈಗ ಹೋಗಿ ದೇವಸ್ಥಾನದ ಹತ್ರ ಕ್ಯೂ ನಿಂತ್ಕೊಂಡ್ರೆ ನಮಗೆ ಬೇಗ ದರ್ಶನ ಆಗುತ್ತೆ. ಮತ್ತು ನಾವು ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಬೇಕಿತ್ತಲ್ವ, ಸೊ ಹಾಗಾಗಿ ಬೇಗನೆ ರೆಡಿಯಾಗಿ ಹೋಗೋಣ ಅಂತ ಹೇಳಿಬಿಟ್ಟು ರೆಡಿಯಾಗಿ ಕಾಫಿ ಕುಡಿತಾಯಿದ್ವಿ. ನಾವು ಇದೇ ಮೊದಲು ಧರ್ಮಸ್ಥಳಕ್ಕೆ ಹೋಗಿ ಕುಕ್ಕೆ ಹೋಗ್ತಿರೋದು, ನಾನು ಎಸ್ಪೆಷಲಿ. ಬಟ್ ಮಮ್ಮಿ ಹೋಗಿದ್ದಾರೆ ಅವಾಗೆಲ್ಲ. ನಾನು ಮಾತ್ರ ಫಸ್ಟ್ ಟೈಮ್ ಕುಕ್ಕೆಗೆ ಹೋಗ್ತಾಯಿದ್ದೀನಿ ಈಗ. ಮೊದಲೆಲ್ಲ ಧರ್ಮಸ್ಥಳ ತುಂಬ ಟೈಮ್ ನೋಡಿದ್ದೆ, ಬಟ್ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಿರಲಿಲ್ಲ. ಸೊ ಈ ಸರಿ ಹೋಗಬೇಕು ಅನ್ನೋ ಒಂದು ಇದರಲ್ಲಿ ಜೋಶಲ್ಲಿ ಬೇಗ ಬೇಗ ಧರ್ಮಸ್ಥಳದ್ದು ದರ್ಶನ ಮುಗಿಸ್ಕೊಂಡು ಕುಕ್ಕೆಗೆ ಹೋಗೋಣ ಅಂತ ಪ್ಲ್ಯಾನ್. ಸೊ ಮಮ್ಮಿ ಹೇಳಿದ್ರು ಇಲ್ಲೋಗಿ ಅಲ್ಲೋಗಿ ಹೋದರೆ ಒಳ್ಳೇದಾಗುತ್ತೆ, ಸರಿ ಹೊರಟ್ವಿ. ಸೊ ಈಗ ಕಾಫಿ ಕುಡಿದಾಯಿತು, ದೇವರ ದರ್ಶನಕ್ಕೆ ಅಂತ ಹೋಗ್ತಾ ಇದ್ವಿ. ಸೊ ಒಂದು ಸ್ವಲ್ಪ ದೂರ ನಡೆದ್ವಿ. ಅದಾದಮೇಲೆ ಒಂದು ಆಟೋ ಸಿಕ್ ಸಿಗುತ್ತೆ. ಆಟೋ ಹತ್ಕೊಂಡು ಹೋಗಿ ದೇವಸ್ಥಾನನ ರೀಚ್ ಆದ್ವಿ. ದೇವಸ್ಥಾನಕ್ಕೂ ನಾವು ಇದ್ದಿದ್ದ ರೂಮ್ಗೂ ತುಂಬ ದೂರ ಇತ್ತು. ಹಾಗಾಗಿ ಒಂದು ಸ್ವಲ್ಪ ದೂರ ನಡೆದು ಮತ್ತೆ ಆಟೋದಲ್ಲಿ ಹೋಗಿ ದೇವ್ರ ದರ್ಶನಕ್ಕೆ ನಿಂತ್ವಿ.
ಸೊ ವಯಸ್ಸಾದ ಕಾಲದಲ್ಲಿ ತಂದೆ ತಾಯಿ ಕೇಳುವಂಥದ್ದು ಏನು? ಒಂದು ತುತ್ತು ಊಟ, ಅದು ಬಿಟ್ಟರೆ ಈ ಥರ ದೇವಸ್ಥಾನ, ತೀರ್ಥಯಾತ್ರೆ, ಈ ಥರನೇ ಆಸೆ ಪಡುವಂಥದ್ದು. ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ಎಲ್ಲರ ಮನೇಲೂ ಇರ್ತಾರೆ ವಯಸ್ಸಾದ ತಂದೆ ತಾಯಿಗಳು. ಅವರ ಏನು ಅತಿಯಾಗಿ ಚಿನ್ನ ಕೊಡಿ, ಬೆಳ್ಳಿ ಕೊಡಿ ಅಂತ ಯಾರೂ ಆಸೆ ಪಡಲ್ಲ. ಸೊ ಅವ್ರು ಆಸೆ ಪಡೋದೇ ಅಷ್ಟೇ ಅಷ್ಟು. ಅವರು ನಮಗೋಸ್ಕರ ನಾವು ಮಕ್ಕಳಿದ್ದಾಗ ಅವ್ರ ಜೀವನನೇ ಸವಿಸಿ, ಅವ್ರ ಜೀವನನ ತ್ಯಾಗ ಮಾಡಿ ನಮ್ಮನ್ನ ಬೆಳೆಸಿರ್ತಾರೆ. ಸೊ ನಮ್ಮ ಒಂದು ಜೀವನಕ್ಕೆ ದಾರಿಯಾಗಿರ್ತಾರೆ. ನಾವೇನೂ ಕೊಡಲ್ಲ ಅವರಿಗೆ, ಆದರೆ ಒಂದಷ್ಟು ಪ್ರೀತಿ, ಏನೋ ಅವ್ರು ತಿನ್ನುವಾಗ ಒಂದಷ್ಟು ಊಟ, ಅದು ಬಿಟ್ಟರೆ ಈ ಥರ ದೇವಸ್ಥಾನ, ತೀರ್ಥಯಾತ್ರೆ ಇನ್ನೇನು ಕೇಳ್ತಾರೆ. ಅಂದ ಅಪ್ಪ ಅಮ್ಮನ ಎಷ್ಟೋ ಮಕ್ಕಳು ತೊಗೊಂಡೋಗಿ ವೃದ್ಧಾಶ್ರಮ ಅಲ್ಲಿ ಇಲ್ಲಿ ನೋಡ್ಕೊಳ್ಳೋಕೆ ಟೈಮ್ ಇಲ್ಲ. ನಾವು ಟ್ವೆಂಟಿ ಫೋರ್ ಅವರ್ಸ್ ಬ್ಯುಸಿ ಇರ್ತೀವಿ, ನಾವು ವರ್ಕ್ ಮಾಡ್ತೀವಿ, ನಮ್ಮ ತಂದೆ ತಾಯಿ ಮಾಡದೇ ಇರೋ ವರ್ಕ್ನ ನಾವು ಮಾಡ್ತಿರ್ತೀವ, ಅಥವಾ ಅವರು ನಮ್ಮನ್ನು ಬೆಳೆಸಿರೋ ರೀತಿಯಲ್ಲಿ ನಾವೇನಾರ ಅವ್ರನ್ನ ನೋಡ್ಕೋತೀವ. ಸೊ ಹಾಗಾಗಿ ನಾನು ಹೇಳೋದಿಷ್ಟೇ, ನಿಮ್ಮ ಲೈಫಲ್ಲಿ ನೀವೆಷ್ಟೇ ಬ್ಯುಸಿ ಇದ್ದರೂ ಕೂಡ ತಂದೆ ತಾಯಿಗಳ ನಿಮ್ಮನ್ನು ಹೇಗೆ ನೋಡ್ಕೊಂಡಿರ್ತಾರೋ ನೀವು ಅವ್ರನ್ನ ಹಾಗೆ ನೋಡ್ಕೊಳ್ಳೋ ಪ್ರಯತ್ನನ ಮಾಡಿ. ಎಲ್ಲರ ಲೈಫಲ್ಲೂ ಬ್ಯುಸಿ ಇರುತ್ತೆ, ಎಲ್ಲರೂ ಈ ಕಾಲದಲ್ಲಿ ಬ್ಯುಸಿನೇ ಇದ್ದಾರೆ. ಸೊ ಅದೆಲ್ಲವನ್ನು ಬದಿಗೊತ್ತಿ ಅವ್ರಿಗೋಸ್ಕರ ಒಂದು ಸಮಯನ ಮೀಸಲಿಡಬೇಕು. ಇದನ್ನು ಎಲ್ಲರೂ ಮಾಡಿದ್ರೆ ಮನೆಗಳು ಚೆನ್ನಾಗಿರುತ್ತೆ, ತಂದೆ ತಾಯಿ ಆಶೀರ್ವಾದ ಸಿಗುತ್ತೆ, ಅವರು ನೆಮ್ಮದಿಯಾಗಿರ್ತಾರೆ. ಸೊ ಅವರು ನೆಮ್ಮದಿಯಾಗಿದ್ದರೆ ನೀವು ನೆಮ್ಮದಿಯಾಗಿರ್ಬೋದು. ಹಾಂ, ನಾನು ಯಾಕೆ ಹೇಳ್ತೀನಿ ಅಂದರೆ ಇದು ಎಲ್ರಿಗೂ ಗೊತ್ತಿರೋ ವಿಚಾರನೇ, ಎಲ್ಲರ ಮನೆಯಲ್ಲೂ ನಡೆಯುವಂಥ ವಿಚಾರಗಳೇ. ಹಾಗಾಗಿ ಇದನ್ನು ನಾವು ಫಾಲೋ ಮಾಡಬೇಕು. ಸೊ ಆ ಥರ ಫಾಲೋ ಮಾಡದೇ ಇದ್ದವರು ಇಂತ ಸ್ವಲ್ಪ ತಿಳ್ಕೊಂಡು ಗಮನಿಸಬೇಕಾಗುತ್ತೆ ಈ ಥರ ಅಂಶಗಳನ್ನ ಅಂತ ನಾನು ಹೇಳ್ತೀನಿ ನನ್ನ ಚಾನಲ್ ಮೂಲಕ. ಸೊ ಈಗ ದೇವಸ್ಥಾನದ ದರ್ಶನ ಮುಗಿಸ್ಕೊಂಡು ಬಂದು ಈಗ ತಿಂಡಿ ಮಾಡ್ತಾಯಿದ್ದೀವಿ. ಸೊ ನಾವು ಧರ್ಮಸ್ಥಳದಲ್ಲಿ ದೇವ್ರ ಪ್ರಸಾದ ತಿನ್ನೋಕ್ಕಾಗಲಿಲ್ಲ, ಯಾಕಂದರೆ ಮತ್ತು ನಾವು ಕುಕ್ಕೆಗೆ ಹೋಗಬೇಕು, ಅಲ್ಲಿ ಹನ್ನೆರಡು ಗಂಟೆಗೆ ಪ್ರಸಾದ ಸ್ಟಾರ್ಟ್ ಆಗುತ್ತೆ. ಸೊ ಲೇಟ್ ಆಗುತ್ತೆ ಅಂತ ಹೇಳಿ ನಾವು ಈಗ ಮತ್ತೆ ವಾಪಸ್ ಬಂದು ತಿಂಡಿ ತಿಂದ್ಕೊಂಡು ಕುಕ್ಕೆಗೆ ಹೊರಡೋಣ ಅಂತ ಹೇಳಿ ಹೋಟೆಲಲ್ಲಿ ತಿಂಡಿ ಮಾಡ್ತಾಯಿದ್ದೀವಿ. ತುಂಬ ಅರ್ಲಿ ಮಾರ್ನಿಂಗ್ ಆಗಿದ್ದರಿಂದ ಸೊ ಬಸ್ ಜರ್ನಿ ಮಾಡಬೇಕಾಗಿದ್ದಲ್ಲ, ಹಾಗಾಗಿ ಯಾವುದೇ ಥರ ಆಯಿಲ್ ಫುಡ್ ಇರಬಾರ್ದು ಅಂತ ಹೇಳಿ ಇಡ್ಲಿ ಸಾಂಬಾರನ್ನು ತೊಗೊಂಡ್ವಿ, ಮತ್ತು ಒಂದೊಂದು ಕಾಫಿ ತೊಗೊಂಡ್ವಿ ಅಷ್ಟೇ ತಿಂಡಿಗೆ. ಮತ್ತು ತಿಂದು ಹೊರಡೋಣ ಅಂತ ಹೇಳಿ ಈಗ ತಿಂಡಿನ ಮುಗಿಸ್ತಾ ಇದ್ದೀವಿ.
ಬಸ್ಸಂತೂ ತುಂಬ ರಶ್ ಇತ್ತು. ನನಗೆ ಆ ಬಸ್ ರಶ್ ಅನ್ನೋದು ನಿಜವಾಗ್ಲೂ ಅಲರ್ಜಿ ಆಗೋಯಿತು. ಯಾಕಂದರೆ ಕುಕ್ಕೆ ಸುಬ್ರಹ್ಮಣ್ಯ ಮುಗಿಸ್ಕೊಂಡು ನಾವು ವಾಪಸ್ ಬರುವಾಗ ಆ ಬಸ್ ರಶ್ ನೋಡಿ ಮತ್ತು ಆ ಜನಗಳು ಓಡೋಗ ಸೀಟ್ ಹಿಡಿಯೋದು ನೋಡಿ, ನಾವು ಸೀಟ್ ಹಿಡಿಯೋಕ್ಕೆ ಅಂತ ಒಂದು ಎರಡು ಸತಿ ಬ್ಯಾಗ್ ಹಾಕಿದ್ವಿ. ತೆಗ್ದು ತೆಗ್ದು ನಾವು ಹತ್ತೋಷ್ಟರಲ್ಲಿ ನಮ್ಮ ಬ್ಯಾಗೆಲ್ಲ ಬೇರೆ ಕಡೆ ಹಾಕ್ಬಿಟ್ಟಿದ್ರು. ನಾವು ಹತ್ತೋಷ್ಟರಲ್ಲಿ ನಮ್ಮ ಬ್ಯಾಗ್ ಹುಡ್ಕೋದೇ ಒಂದು ದೊಡ್ಡ ಸಾಹಸ ಆಗೋಗಿತ್ತು. ಸೊ ನನಗಂತೂ ನಿಜವಾಗ್ಲೂ ಸಿಟ್ಟು ಬಂದು ನಾನು ಬಸ್ಸಿಂದ ಕೆಳಗಡೆ ಇಳ್ದೇ ಬಿಟ್ಟೆ. ಈ ಥರ ಎಲ್ಲ ಆಗೋಯ್ತು. ಬಟ್ ಏನೂ ಮಾಡೋಕ್ಕಾಗಲ್ಲಲ್ಲ, ರಶ್ ಟೈಮಲ್ಲಿ ಹೋದಾಗ ಈ ಥರ ಎಲ್ಲ ಆಗುತ್ತೆ. ಒಂದು ಟೈಮ್ ಇದ್ದಿದ್ದರೆ ಅಲ್ಲೇ ಉಳ್ಕೊಂಡು ಬರ್ಬೋದಿತ್ತು, ಬಟ್ ಟೈಮ್ ಇಲ್ಲ. ಆ ಒಂದು ಟೆನ್ಷನು, ಮಾರನೇ ದಿನ ಆದರೆ ಆಫೀಸ್ ಇರುತ್ತೆ, ಈ ಥರ ಎಲ್ಲ ಟೆನ್ಷನ್ ಆಗಿಬಿಟ್ಟು ನನಗೆ ಆ ಬಸ್ಸಲ್ಲಿ ಆ ಜನಗಳು ಆಡೋದು ನೋಡಿ ನಾನಂತೂ ಬ್ಯಾಗ್ ತೊಗೊಂಡು ಕೆಳಗಡೆ ಇಳಿದ್ಬಿಟ್ಟೆ ಒಂದೆರಡು ಸಾರಿ. ಎಷ್ಟೇ ಟ್ರೈ ಮಾಡಿದ್ರು ಸೀಟ್ ಹಿಡಿಯೋಕ್ಕೆ ಆಗ್ತಿಲ್ಲ. ಮತ್ತು ಬಂದು ಬಸ್ಗಳೆಲ್ಲ ಬುಕ್ಕಿಂಗ್ ಆಗೋಗಿತ್ತು. ಸೊ ನಾವು ಬುಕ್ ಮಾಡಿದ್ರೆ ಮತ್ತು ಬೆಳಗ್ಗೆಗೆ ಸಿಗುತ್ತೆ ನಮಗೆ. ನಾವು ಬುಕ್ ಮಾಡಲಿಲ್ಲ ಮಾಡಿರಲಿಲ್ಲ, ನಮಗೆ ಗೊತ್ತಿಲ್ಲ ಇಷ್ಟೊಂದು ರಶ್ ಇರುತ್ತೆ, ಈ ಥರ ಬುಕ್ ಮಾಡ್ಕೊಂಡಿರ್ತಾರೆ ಅಂತ ಹೇಳಿ. ಸೊ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ವಿ. ಆಗ ನಮ್ಮ ರಿಲೇಷನ್ ಬೇರೆ ಒಬ್ಬರು ಸಿಕ್ಕಿದ್ರು. ಯಾಕೆ ಹಿಂಗೆ ಕೂತಿದ್ದೀರಾ ಅಂತ ಕೇಳಿದ್ರು. ಸೊ ಹೇಳಿದ್ವಿ ಈ ಥರ ಪರಿಸ್ಥಿತಿ ಆಗಿದೆ, ನಾಳೆ ಆಫೀಸ್ ಇದೆ, ಹೋಗಬೇಕು ಅಂತ ಹೇಳಿ. ಸೊ ಅವರು ಬುಕ್ ಮಾಡೋಕ್ಕೆ ಬಂದಿದ್ದರು. ಅವರು ಇಲ್ಲಾಂದರೆ ಅವ್ರಿಗೂ ಬಸ್ ಸಿಗಲ್ಲ ಅಂತ ಹೇಳಿ. ಸೊ ಈ ಥರ ಎಲ್ಲ ಆಗೋಗುತ್ತೆ. ಆಮೇಲೆ ಹೆಂಗೋ ಬಂದಿದ್ದಾಯಿತು. ಬಟ್ ಎಲ್ಲೇ ಹೋಗಬೇಕಂದ್ರೂ ಮುಂಚಿತವಾಗಿ ಬುಕ್ ಮಾಡಿಕೊಂಡೆ ಹೊರಡಿ, ಇಲ್ಲ ಅಂತಂದರೆ ನಾವು ಇನ್ ಟೈಮ್ಗೆ ರೀಚ್ ಆಗೋಕ್ಕಾಗಲ್ಲ. ಅದರಲ್ಲೂ ಈ ಥರ ಮಾಸಗಳು, ಆಷಾಢ ಮಾಸ ಅದು ಇದರಲ್ಲಿ ಈ ಥರ ದೇವಸ್ಥಾನಕ್ಕೆ ಜನಗಳು ಜಾಸ್ತಿ ಹೋಗ್ತಾರೆ. ಅಂಥ ಸಂದರ್ಭದಲ್ಲಿ ತುಂಬ ರಶ್ ಇರುತ್ತೆ ಬಸ್ಗಳು, ಬುಕ್ಕಿಂಗ್ ಅವಶ್ಯಕತೆ ತುಂಬಾ ಇರುತ್ತೆ. ಸೊ ನಾವೇನೋ ಗೌರ್ಮೆಂಟ್ ಬಸ್ಸು, ಫ್ರೀ ಬಸ್ಸು, ಹೀಗೋಗಿ ಹಾಗೆ ಬರ್ಬೋದು, ಅದೆಲ್ಲ ಸುಳ್ಳಾಗೋಗುತ್ತೆ. ಸೊ ಕೆಲಸ ಕಾರ್ಯ ಇಲ್ಲ ಅಂದರೆ ಬೇಕಾದ್ರೆ ಒಂದಿನ ಇದ್ದೇ ಬರ್ಬೋದು. ಬಟ್ ಕೆಲ್ಸಕ್ಕೆ ಹೋಗೋರು ಈ ಥರ ಸಂದರ್ಭಗಳಲ್ಲಿ ಹೋಗ್ಬಿಟ್ಟಾಗ ಹಿಂಸೆ ಆಗೋಗುತ್ತೆ. ಬುಕ್ ಮಾಡಿದ್ರು ನಾವು ಮಾರನೇ ದಿನವೇ ಬರೋಕ್ಕಾಗೋದು. ಅಂಥ ಸಂದರ್ಭದಲ್ಲಿ ಏನು ಮಾಡೋಕ್ಕಾಗುತ್ತೆ? ಸೊ ಅಂತೂ ಇಂತೂ ನಾವು ರೀಚ್ ಆಗಿ ಈಗ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ದೇವ್ರ ದರ್ಶನಕ್ಕೆ ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ. ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಯಾಕಂತಂದರೆ ನಾವು ಇದೇ ಮೊದ್ ನಾನು ಎಸ್ಪೆಷಲಿ ನಾನು ನನ್ನ ಮಗಳೆಲ್ಲ ಇದೇ ಟೈಮು ಅಟ್ ಎ ಟೈಮ್ ಧರ್ಮಸ್ಥಳಕ್ಕೆ ಹೋಗಿ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಿ ದರ್ಶನ ಮುಗಿಸ್ಕೊಂಡು ಬರ್ತಾಯಿರೋದು. ಹಾಗಾಗಿ ಒಂಥರ ಚೆನ್ನಾಗಿತ್ತು. ಸೊ ಕುಕ್ಕೆ ಸುಬ್ರಹ್ಮಣ್ಯಗೆ ನಾನಿದೇ ಫಸ್ಟ್ ಟೈಮ್ ಹೋಗಿದ್ದು. ನನಗೆ ಸ್ವಲ್ಪ ಕ್ಯೂರಿಯಾಸಿಟಿ ದೇವಸ್ಥಾನ ಹೇಗಿದೆ ಅಂತ ಹೇಳಿ. ನೋಡಿ ಎಷ್ಟು ವರ್ಷಗಳಾದಮೇಲೆ ಕುಕ್ಕೆಗೆ ಹೋಗೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ ಅಲ್ವಾ. ಸೊ ಅದಕ್ಕೆ ಹೇಳೋದು, ನಾವು ಹೇಳಿದ ತಕ್ಷಣ, ನಾವು ನೆನೆಸ್ಕೊಂಡ ತಕ್ಷಣ ಎಲ್ಲ ಏನೂ ಆಗಲ್ಲ. ಸೊ ಎಲ್ಲದಕ್ಕೂ ಟೈಮ್ ಬರಬೇಕು, ಮತ್ತು ದೇವ್ರ ಕೃಪೆ ಇರಬೇಕು, ಆಗ ಮಾತ್ರ ಇದೆಲ್ಲ ಸಾಧ್ಯ.
ಸೊ ಈಗ ಹೊರಗಡೆ ಬಂದು ಒಂದೆರಡು ಪಿಕ್ಗಳನ್ನ ತೊಗೊಂಡ್ವಿ. ಸೊ ಧರ್ಮಸ್ಥಳದಲ್ಲೂ ತೊಗೊಂಡಿದ್ದೀವಿ. ಸೊ ಇದು ನನ್ನ ವಿಡಿಯೋದಲ್ಲಿ ನಿಮಗೆ ಲಾಸ್ಟಾಗಿ ಎಲ್ಲ ಪಿಕ್ಗಳು ಸಿಗುತ್ತೆ. ಓಕೆ, ಈ ಥರ ಇತ್ತು ನಮ್ಮ ಧರ್ಮಸ್ಥಳ ಹಾಗೆ ಕುಕ್ಕೆ ಸುಬ್ರಹ್ಮಣ್ಯಗೆ ನಾವು ಹೋಗಿದ್ದು ಒಂದು ಜರ್ನಿ. ಸೊ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಮುಂದಿನ ವ್ಲಾಗೊಂದಿಗೆ ಮತ್ತೆ ನಾವು ಸಿಗೋಣ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತೆ ಸಿಗೋಣ, ಬಾಯ್.